ಎಲ್ಲರಿಗೂ ನಮಸ್ಕಾರ. education.in YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಬಂಧುಗಳೇ, ನಿಮ್ಮ ಎಕ್ಸಾಮ್ನ ದೂರದೃಷ್ಟಿಯನ್ನು ಇಟ್ಟುಕೊಂಡು ಹಲವಾರು ಸಂಚಿಕೆಗಳನ್ನು ನಿಮ್ಮ ಜೊತೆಗೆ ನಾನು ಹಂಚಿಕೊಂಡಿದ್ದೇನೆ. ಈ ಸಂಚಿಕೆಗಳು ನಿಮ್ಮ ಎಕ್ಸಾಮ್ನ ದೂರದೃಷ್ಟಿಯನ್ನು ಇಟ್ಕೊಂಡು ಒಂದು ಹೆಲ್ಪ್ ಆಗಲಿ ಅನ್ನುವಂಥ ಉದ್ದೇಶದಿಂದ ನಾನು ಈ ಒಂದು ಕೆಲವೊಂದು ಸಂಚಿಕೆಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ಅದರಲ್ಲಿ ವಿಶೇಷವಾಗಿ ನಾನು ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಂಡು ನಿಮ್ಮ ಎಕ್ಸಾಮ್ನ ದೂರದೃಷ್ಟಿಯಲ್ಲಿ ನಿಮಗೆ ಎಕ್ಸಾಮ್ನಲ್ಲಿ ಸಹಕಾರಿಯಾಗಲಿ ಅನ್ನುವಂತಹ ಧ್ಯೇಯ ಉದ್ದೇಶನ ಇಟ್ಕೊಂಡು ನಾನು ನಿಮ್ಮ ಜೊತೆಗೆ ಹಲವಾರು ಸಂಚಿಕೆಗಳನ್ನ ಹಿಂದೂ ಹಂಚ್ಕೊಡ್ತಾ ಇದ್ದೀನಿ, ಇನ್ನು ಮುಂದೂ ಕೂಡ ಹಂಚ್ಕೊತೀನಿ ಅಂತ ಹೇಳ್ತಾ, ಆದ್ಮೇಲೆ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಹಲವಾರು ಸಂಚಿಕೆಗಳಲ್ಲಿ ನಾನು ಸ್ಪಷ್ಟವಾಗಿ, ನಿರ್ದಿಷ್ಟವಾಗಿ, ಸರಳ ಬೋಧನಾ ವಿಧಾನ ಮುಖಾಂತರ ನಾನು ನಿಮ್ಮ ಜೊತೆಗೆ ಹಲವಾರು ಸಂಚಿಕೆಗಳನ್ನು ಹಂಚಿಕೊಂಡಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರೇ, 10ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರುವಂಥ ನಿಯಂತ್ರಣ ಮತ್ತು ಸಹಭಾಗಿತ್ವ ಅನ್ನುವಂಥ ಅಧ್ಯಾಯದ ಮೇಲೆ ಹಿಂದಿನ ವರ್ಷಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ ಮತ್ತು ಮುಂದೆ ಕೇಳಬಹುದಾದಂಥ ಪ್ರಶ್ನೆಗಳಿಗೆ ಒಂದು ಎಕ್ಸ್ಪೆಕ್ಟೇಷನನ್ನು ಇಟ್ಟುಕೊಂಡು ಹಲವಾರು ಪ್ರಶ್ನೆಗಳನ್ನು ನಿಮ್ಮ ಜೊತೆಗೆ ಈ ಒಂದು ಸಂಚಿಕೆಯಲ್ಲಿ ಮತ್ತು ಮುಂದಿನ ಸಂಚಿಕೆಯಲ್ಲಿ ಕೂಡ ಹಂಚ್ಕೊಳ್ತಾ ಇದ್ದೇನೆ. ಪಾರ್ಟ್ 1 ಮತ್ತು ಪಾರ್ಟ್ 2ನಲ್ಲಿ ಎರಡೂ ಸಂಚಿಕೆಗಳಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವ ಅನ್ನುವಂಥ ಅಧ್ಯಾಯದ ಮೇಲೆ ನಾನು ಈ ಒಂದು ವಿಷಯದ ಈ ಒಂದು ಅಧ್ಯಾಯದ ಕುರಿತಂತ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಮುಂದೆ ಕೇಳಬಹುದಾದಂಥ ಪ್ರಶ್ನೆಗಳನ್ನು ಕೂಡ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿದ್ದೇ ಆದರೆ ನಮ್ಮ ಬೋಧನಾ ಸಂಚಿಕೆಗಳ ನೋಟಿಫಿಕೇಷನ್ ಮೊಬೈಲ್ಗೆ ಬರುತ್ತೆ ಮತ್ತು ಬಂದ ನಂತರ ನಮ್ಮ ವಿವಿಧ ಬೋಧನಾ ಸಂಚಿಕೆಗಳ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಹಿತ ನಿಮಗೆ ಅಲರ್ಟನ್ನು ಕೊಡ್ತದೆ. ಈ ರೀತಿಯಾಗಿ ನೀವು ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಸಂಚಿಕೆಯಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವ ಈ ಒಂದು ಪ್ರಶ್ನೆ, ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಒಬ್ಬ ವ್ಯಕ್ತಿಯು ಹಾವನ್ನು ನೋಡಿದಾಕ್ಷಣ ಓಡಲು ಪ್ರಾರಂಭಿಸುತ್ತಾನೆ. ಈ ಸಂದರ್ಭದಲ್ಲಿ ಪರಾವರ್ತಿತ ಆವೇಗವು ಸಾಗುವ ಸರಿಯಾದ ಚಾಪ ಯಾವುದು ಅಂತ ಹೇಳಿದ್ದಾರೆ. ಇಲ್ಲಿ 4 ಉತ್ತರವನ್ನು ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿ ಸಡನ್ನಾಗಿ ಒಂದು ಹಾವನ್ನು ನೋಡಿದಾಗ ಓಡೋಕ್ಕೆ ಪ್ರಾರಂಭ ಮಾಡ್ತಾನೆ, ಓಡಲು ಪ್ರಾರಂಭ ಮಾಡ್ತಾನೆ. ಈ ಸಂದರ್ಭದಲ್ಲಿ ಪರಾವರ್ತಿತ ಆಗವು ಒಂದು ಸಾಗುವ ಸರಿಯಾದ ಪಥ ಯಾವುದು ಅಂತಂದರೆ, ಮೊದಲಿಗೆ ಏನಾಗ್ತದೆ, ಹಾವನ್ನು ನೋಡಿದ ತಕ್ಷಣ ನಮಗೆ ಗ್ರಾಹಕ, ಜ್ಞಾನವಾಹಿ ನರಕೋಶ, ಅದರಿಂದ ಮೆದುಳು ಬಳ್ಳಿ, ಅದಕ್ಕೆ ಸಂಬಂಧಪಟ್ಟಂತೆ ಕಲ್ಪಿಸುವಂಥ ನರಕೋಶ, ಕ್ರಿಯಾವಾಹಿ ನರಕೋಶ, ಕಾರ್ಯನಿರ್ವಾಹಕ. ಫೈನಲ್ ಆಗಿ ಏನು ಮಾಡ್ತಾನೆ ವ್ಯಕ್ತಿ, ಹಾವನ್ನು ನೋಡಿದ ಕ್ಷಣ ಏನು ಮಾಡ್ತಾನೆ, ಓಡಲು ಪ್ರಾರಂಭವನ್ನು ಮಾಡ್ತಾನೆ. ಸರಿಯಾದ ಉತ್ತರ ಬಿ ಆಗಿರ್ತದೆ. ಗ್ರಾಹಕ, ಜ್ಞಾನವಾಹಿ ನರಕೋಶ, ಮಿದುಳು ಬಳ್ಳಿ, ಮಿದುಳು ಬಳ್ಳಿಯಿಂದ ಸಂಬಂಧ ಕಲ್ಪಿಸುವ ನರಕೋಶ, ಅದರಿಂದ ಕ್ರಿಯಾವಾಹಿ ನರಕೋಶ, ಅದರಿಂದ ಕಾರ್ಯನಿರ್ವಾಹಕ. ಈ ರೀತಿಯಾಗಿ ಒಂದು ಪರಾವರ್ತಿತ ಆವೇಗ ಸಾಗುವ ಪಥ ಇದಾಗಿರ್ತದೆ ಅನ್ನುವಂಥದ್ದು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ, ಸಸ್ಯಗಳಲ್ಲಿ ಆಬ್ಸಿಸಿಕ್ ಆಮ್ಲದ ಪಾತ್ರ ಏನು ಅನ್ನೋದನ್ನು ಕೇಳಿದ್ದಾರೆ. ಇದು ಆಬ್ಸಿಸಿಕ್ ಆಮ್ಲದ ಪಾತ್ರ ಏನು ಅಂತಂದರೆ ಸಸ್ಯಗಳಲ್ಲಿ ಬೆಳವಣಿಗೆಯನ್ನು ಪ್ರತಿಬಂಧಿಸುತ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಮೂರನೇ ಒಂದು ಇಂಪಾರ್ಟೆಂಟ್ ಕಾನ್ಸೆಪ್ಟನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದಾದರೆ, ಇದು ಪ್ರತಿಯೊಂದು ಎಕ್ಸಾಮ್ನಲ್ಲಿ ಒಂದು ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತದೆ. ಮಾನವನ ಮೆದುಳಿನ ರಚನೆಯನ್ನು ತೋರಿಸ್ತಕ್ಕಂಥ ಚಿತ್ರವನ್ನು ಬರೀರಿ, ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಕೇಳ್ತಾರೆ. ಹೈಪೋಥಲಾಮಸ್, ಥಲಾಮಸ್ ಮತ್ತು ಫಾನ್ಸ್. ಇವು ಸರಿಯಾಗಿ ನೀವು ಆತ್ಮೀಯ ವಿದ್ಯಾರ್ಥಿಗಳೇ ಸರಿಯಾಗಿ ಏನು ಮಾನವನ ಮೆದುಳಿನ ರಚನೆ ಚಿತ್ರವನ್ನು ಪ್ರಾಕ್ಟೀಸ್ ಮಾಡಿ ಒಂದು ಭಾಗಗಳನ್ನು ಗುರುತಿಸ್ತಕ್ಕಂತಹ ರೂಢಿಯನ್ನು ಮಾಡಿಕೊಂಡ್ರೆ ನಿಮ್ಮ ಬರ್ತಕ್ಕಂಥ ಎಕ್ಸಾಮ್ನಲ್ಲಿ ಉತ್ತಮ ರೀತಿಯಾಗಿ ಅಂಕಗಳನ್ನು ಪಡಲಿಕ್ಕೆ ನಿಮಗೆ ಸಹಾಯ ಆಗ್ತದೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಅದೇ ರೀತಿಯಾಗಿ ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಹೈಪೋಥಲಾಮಸ್ ಮತ್ತು ಫಾನ್ಸನ್ನು ನಾವು ಗುರುತನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಹೈಪೋಥಲಾಮಸ್ ಇಲ್ಲಿದ್ರೆ ಮತ್ತು ಫಾನ್ಸ್ ಅಂತಕ್ಕಂಥದ್ದು ಇಲ್ಲಿ ಅದ ಅನ್ನುವಂಥದ್ದು. ಅದೇ ರೀತಿಯಾಗಿ ಅಣುಮಸ್ತಿಷ್ಕ ಆಗಿರ್ಬೋದು, ಪಿಟೋರರಿ ಗ್ರಂಥಿ ಆಗಿರ್ಬೋದು, ಮೆಡುಲಾ ಆಗಿರ್ಬೋದು, ಮಹಾಮಸ್ತಿಷ್ಕ ಆಗಿರ್ಬೋದು, ಇವನ್ನೆಲ್ಲ ರಚನೆಯ ನೀವು ಚಿತ್ರವನ್ನು ಚಿತ್ರಿಸಿ ಭಾಗಗಳನ್ನು ಗುರುತಿಸಿದ್ದೇ ಆದರೆ ಉತ್ತಮ ರೀತಿಯಾಗಿ ಅಂಕಗಳನ್ನು ಎಕ್ಸಾಮ್ನಲ್ಲಿ ನಾವು ಪಡಿಬೋದು ಅನ್ನುವಂಥದ್ದು. ಅದೇ ರೀತಿಯಾಗಿ ಜೂನ್ 2023ರ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಮೊದಲನೇ ಪ್ರಶ್ನೆ ಏನಿತ್ತು ಅಂತಂದರೆ, ಮಾನವನ ಮಿದುಳಿನ ರಚನೆಯ ತೋರಿಸಿದ ಚಿತ್ರವನ್ನು ಬರೀರಿ, ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ನಾವು ಈಗಾಗಲೇ ನೋಡಿದ್ದೀವಿ, ಮಿದುಳು ಬಳ್ಳಿ ಮತ್ತು ಫಾನ್ಸ್ಗಳನ್ನು ಈಗಾಗಲೇ ಗುರುತು ಮಾಡಿದ್ದೀವಿ, ನಾವು ನೋಡಿದ್ದೇ ಆದರೆ ಗೊತ್ತಾಗುತ್ತೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಬಳ್ಳಿ ಸಸ್ಯವೊಂದು ಬೆಳೆದಂತೆ ನಿರ್ದಿಷ್ಟ ದಿಕ್ಕಿನ ಕಡೆಗೆ ಅದು ಚಲಿಸುತ್ತಿರುವಂತೆ ಕಾಣುತ್ತದೆ, ಅದು ಹೇಗೆ ಅಂತ ಕೇಳಿದ್ದಾರೆ. ಇಲ್ಲಿ ನೋಡೋದಾದರೆ ಬಳ್ಳಿಯ ಕುಡಿಗಳು ಒಂದು ಆಧಾರ ಸ್ತಂಭಕ್ಕೆ ಸುತ್ತಿಕೊಂಡಾಗ ಸಸ್ಯದ ಕುಡಿಗಳ ತುದಿಯಲ್ಲಿ ಆಕ್ಸಿನ್ ಹಾರ್ಮೋನು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿಯಾಗ್ತದೆ. ಇದು ಜೀವಕೋಶಗಳು ಉದ್ದವಾಗಲು ಪ್ರಚೋದಿಸುವುದರಿಂದ ಆಧಾರವನ್ನು ಸುತ್ತಿಕೊಂಡು ನಿರ್ದಿಷ್ಟ ದಿಕ್ಕಿನಲ್ಲಿ ಬೆಳೀತದೆ ಅನ್ನುವಂಥದ್ದು. ಅದರಂತೆ ಬೆಳಕು, ಗುರುತ್ವ ಮತ್ತು ನೀರಿನ ಪ್ರಚೋದನೆಗಳಿಗೂ ಕೂಡ ಸಹ ನಿರ್ದಿಷ್ಟ ದಿಕ್ಕಿನಲ್ಲಿ ಬೆಳವಣಿಗೆಯನ್ನು ತೋರ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಮೂರನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಪ್ರಾಣಿಗಳಲ್ಲಿ ರಾಸಾಯನಿಕ ಸಂವಹನ ಅಗತ್ಯವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಪ್ರಾಣಿಗಳಲ್ಲಿ ರಾಸಾಯನಿಕ ಸಂವಹನದ ಅಗತ್ಯತೆ ಏನಿದೆ ಅನ್ನೋದನ್ನು ನೋಡೋದಾದರೆ, ಒಂದು ನರಕೋಶಗಳಿಂದ ಉಂಟಾಗುವ ಸಂವಹನವು ಎಲ್ಲ ಜೀವಕೋಶಗಳಲ್ಲಿ ನಡೆಯುವುದಿಲ್ಲ, ನರಕೋಶಗಳಿಗೆ ಸಂಪರ್ಕವಿರುವ ಜೀವಕೋಶಗಳಲ್ಲಿ ಮಾತ್ರ ನಡೀತದ ಅನ್ನುವಂಥದ್ದು. ಅದೇ ರೀತಿಯಾಗಿ ನರಕೋಶಗಳು ನಿರಂತರವಾಗಿ ವಿದ್ಯುತ್ ಆವೇಗಗಳನ್ನು ಸೃಷ್ಟಿಸಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿಯೊಂದು ಜೀವಕೋಶಗಳಿಗೆ ನಿರಂತರವಾಗಿ ಸಂವೇದನೆಗಳನ್ನು ಸಾಗಿಸಲು ರಾಸಾಯನಿಕ ಸಂವಹನ ಅಗತ್ಯತೆ ಇರ್ತದ ಅನ್ನುವಂಥದ್ದು. ಅದೇ ರೀತಿಯಾಗಿ ಏಪ್ರಿಲ್ 2024 ಎಕ್ಸಾಮ್ 1ನ ಪ್ರಶ್ನೆ ಪತ್ರಿಕೆಯಲ್ಲಿ ಕೆಳಗಿನವನು ಪರಾವರ್ತನೆ ಕ್ರಿಯೆಗೆ ಒಂದು ನಿದರ್ಶನವನ್ನು ನೀಡಿ ಅಂತ ಕೇಳಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ, ಕಾದ ತವವನ್ನು ತಿಳಿಯದೆ ಮುಟ್ಟಿದಾಗ ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳುವುದು, ಇದು ಪರಾವರ್ತನೆ ಕ್ರಿಯೆಗೆ ಒಂದು ನಿರ್ದೇಶನ ಅಥವಾ ಉದಾಹರಣೆ ಕೂಡ ನಾವು ಅನ್ಬೋದು ಅನ್ನುವಂಥದ್ದು. ಅದೇ ರೀತಿಯಾಗಿ ಮಾನವನ ಮಿದುಳಿನ ಯಾವ ಭಾಗಗಳು ಕೆಳಗಿನ ಚಟುವಟಿಕೆಗಳನ್ನು ನಿಯಂತ್ರಣ ಮಾಡ್ತದ ಅನ್ನುವಂಥದ್ದು. ಈ ಕೆಳಗಿನ ಮಾನವನ ಮಿದುಳಿನ ಭಾಗಗಳಾದಂತಹ ಅನೈಚ್ಛಿಕ ಮಾನವನ ಮೆದುಳಿನ ಯಾವ ಭಾಗಗಳು ಕೆಳಗಿನ ಚಟುವಟಿಕೆಗಳನ್ನು ನಿಯಂತ್ರಣ ಮಾಡ್ತದೆ? ನೀವು ಚಟುವಟಿಕೆಗಳನ್ನು ಕೊಟ್ಟಿದ್ದೀವಿ. ಸೊ ಒಂದನೇದು ಅನೈಚ್ಛಿಕ ಕ್ರಿಯೆಗಳು, ಆಲೋಚನೆಗಳು, ದೇಹದ ಭಂಗಿ ಮತ್ತು ಸಮತೋಲನ. ಇವು ಈ ಒಂದು ಚಟುವಟಿಕೆಗಳನ್ನು ಮಾನವನ ಮೆದುಳಿನ ಯಾವ ಭಾಗಗಳು ನಿಯಂತ್ರಣ ಮಾಡ್ತಾವ ಅನ್ನೋದನ್ನು ನೋಡೋದಾದರೆ, ಇಲ್ಲಿ ಅನೈಚ್ಛಿಕ ಕ್ರಿಯೆಗಳಿಗೆ ಸಂಬಂಧಪಟ್ಟಂತೆ ಮೆದುಳಿನ ಮೆಡುಲ ಭಾಗ ಆದಂಥ ಮೆಡುಲ ಇದು ಅನೈಚ್ಛಿಕ ಕ್ರಿಯೆಗಳನ್ನು ನಿಯಂತ್ರಣ ಮಾಡ್ತದೆ. ಮತ್ತು ಆಲೋಚನೆ ಪ್ರಕ್ರಿಯೆಗಳನ್ನು ಮೆದುಳಿನ ಭಾಗವಾದಂತಹ ಮಹಾಮಸ್ತಿಷ್ಕ ಏನಾಗ್ತದೆ, ಆಲೋಚನೆ ಪ್ರಕ್ರಿಯೆಗಳನ್ನು ಇಂತಹ ಚಟುವಟಿಕೆಗಳನ್ನು ನಿಯಂತ್ರಣ ಮಾಡ್ತದೆ ಅನ್ನುವಂಥದ್ದು. ಇನ್ನು ದೇಹದ ಭಂಗಿ ಮತ್ತು ಸಮತೋಲನವನ್ನು ಅಣುಮಸ್ತಿಷ್ಕ ಕೂಡ ಇಂತಹ ಚಟುವಟಿಕೆಗಳನ್ನು ನಿಯಂತ್ರಣ ಮಾಡ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಸಸ್ಯ ಹಾರ್ಮೋನುಗಳು ಎಂದರೇನು? ಬೆಳವಣಿಗೆಯನ್ನು ಉತ್ತೇಜಿಸುವ ಮೂರು ಸಸ್ಯ ಹಾರ್ಮೋನುಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಮೊದಲಿಗೆ ನಾವು ಸಸ್ಯ ಹಾರ್ಮೋನುಗಳನ್ನು ನೋಡೋದಾದರೆ, ಸಸ್ಯದ ಬೆಳವಣಿಗೆ, ಅಭಿವರ್ಧನೆ, ಪರಿಸರಕ್ಕೆ ಪ್ರಕ್ರಿಯೆಗಳನ್ನು ಸಮನ್ವಯಗೊಳಿಸುವ ರಾಸಾಯನಿಕ ಸಂಯುಕ್ತಗಳಿಗೆ ನಾವು ಏನಂತ ಕರಿತೀವಿ ಅಂತಂದರೆ ಸಸ್ಯ ಹಾರ್ಮೋನುಗಳು ಅಂತ ಕರಿತೀವಿ. ಇಷ್ಟೇ ತಿಳ್ಕೊಳ್ಬೇಕು ಆತ್ಮೀಯ ವಿದ್ಯಾರ್ಥಿಗಳೇ. ಸಸ್ಯ ಬೆಳವಣಿಗೆ, ಅಭಿವರ್ಧನೆ ಮತ್ತು ಪರಿಸರಕ್ಕೆ ಪ್ರಕ್ರಿಯೆಗಳನ್ನು ಸಮನ್ವಯಗೊಳಿಸುವ ರಾಸಾಯನಿಕ ಸಂಯುಕ್ತಗಳಿಗೆ ನಾವು ಸಸ್ಯ ಹಾರ್ಮೋನುಗಳು ಅಂತ ಕರಿತೀವಿ. ಮತ್ತು ಬೆಳವಣಿಗೆ, ಸಸ್ಯಗಳ ಬೆಳವಣಿಗೆ ಉತ್ತೇಜಿಸತಕ್ಕಂಥ ಸಸ್ಯ ಹಾರ್ಮೋನುಗಳು ಯಾವ್ಯಾವು ಅಂತಂದರೆ, ಒಂದು ಆಕ್ಸಿನ್, ಒಂದು ಜಿಬ್ಬರ್ಲಿನ್, ಒಂದು ಸೈಟೋಕೈನಿನ್ ಅಂತಕ್ಕಂಥದ್ದು ಸಸ್ಯಗಳ ಬೆಳವಣಿಗೆಗೆ ಉತ್ತೇಜಿಸುವಂಥ ಮೂರು ಸಸ್ಯ ಹಾರ್ಮೋನುಗಳು ಇವು ಆಗಿರ್ತವೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಮೂರನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಮಾನವರಲ್ಲಿ ಕೆಳಗಿನ ಚಟುವಟಿಕೆಗಳನ್ನು ನಿಯಂತ್ರಿಸುವ ಹಾರ್ಮೋನುಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಮಾನವರಲ್ಲಿ ಕೆಳಗಿನ ಚಟುವಟಿಕೆಗಳನ್ನು ನಿಯಂತ್ರಿಸ್ತಕ್ಕಂಥ ಹಾರ್ಮೋನುಗಳು ಯಾವುವು ಅನ್ನೋದನ್ನು ನೋಡೋದಾದರೆ, ಮೊದಲಿಗೆ ಮಾನವನ ಚಟುವಟಿಕೆಗಳು ಯಾವ್ಯಾವು ಅನ್ನೋದನ್ನು ನೋಡೋದು. ಕೊಟ್ಟಿರ್ತಕ್ಕಂಥ ಚಟುವಟಿಕೆಗಳು ಯಾವುವು ಅಂತಂದರೆ, ರಕ್ತದಲ್ಲಿ ಸಕ್ಕರೆ ಮಟ್ಟ ನಿಯಂತ್ರಿಸ್ತಕ್ಕಂಥದ್ದು, ಋತುಚಕ್ರವನ್ನು ನಿಯಂತ್ರಿಸ್ತಕ್ಕಂಥದ್ದು, ಪರಿಸ್ಥಿತಿಯನ್ನು ಎದುರಿಸಲು ದೇಹದ ಭಾಗವನ್ನು ಸಿದ್ಧಗೊಳಿಸ್ತಕ್ಕಂಥದ್ದು, ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು, ಇವು ಮಾನವನ ಚಟುವಟಿಕೆಗಳಾಗಿರ್ತವೆ. ಈ ಸಂಬಂಧಿಸಿದ ಚಟುವಟಿಕೆಗಳನ್ನು ಏನು ನಿಯಂತ್ರಿಸ್ತಕ್ಕಂಥ ಹಾರ್ಮೋನುಗಳು ಯಾವುವು ಅನ್ನೋದನ್ನು ನೋಡೋದಾದರೆ, ಮಾನವನ ಒಟ್ಟು ದೇಹದಲ್ಲಿ, ಮಾನವರಲ್ಲಿ ದೇಹದ ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸ್ತಕ್ಕಂಥದ್ದು ಹಾರ್ಮೋನು ಯಾವುದು ಅಂತಂದರೆ ಒಂದು ಇನ್ಸುಲಿನ್ ಹಾರ್ಮೋನು ಆಗಿರ್ತದೆ ಅನ್ನುವಂಥದ್ದು. ಇನ್ನು ಋತುಚಕ್ರವನ್ನು ನಿಯಂತ್ರಿಸ್ತಕ್ಕಂಥ ಹಾರ್ಮೋನು ಯಾವುದು? ಈಸ್ಟ್ರೋಜನ್ ಹಾರ್ಮೋನು ಆಗಿರ್ತದೆ. ಅದೇ ರೀತಿಯಾಗಿ ಪರಿಸ್ಥಿತಿಯನ್ನು ಎದುರಿಸಲು ದೇಹವನ್ನು ಸಿದ್ಧಗೊಳಿಸುವಂತಹ ಒಂದು ಹಾರ್ಮೋನ್ ಯಾವುದು ಅಂತಂದರೆ ಅಡ್ರಿನಾಲಿನ್ ಹಾರ್ಮೋನು ಆಗಿರ್ತದೆ. ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸ್ತಕ್ಕಂತಹ ಹಾರ್ಮೋನು ಯಾವುದು ಅಂತಂದರೆ ಇದು ಥೈರಾಕ್ಸಿನ್ ಹಾರ್ಮೋನ್ ಆಗಿರ್ತದೆ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೇಕು. ಇವು ಮಾನವನ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ನಿಯಂತ್ರಣ ಮಾಡ್ತಕ್ಕಂತಹ ಕೆಲವೊಂದು ಹಾರ್ಮೋನುಗಳನ್ನು ನಾವು ಇಲ್ಲಿ ನೋಡಿದ್ದೇವೆ. ಈಗ ಮುಂದಿನ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಸಸ್ಯಗಳಲ್ಲಿ ಉಂಟಾಗುವ ಯಾವುದಾದರೂ ಎರಡು ಅನುವರ್ತನೆಗಳನ್ನು ಹೆಸರಿಸಿ ಪ್ರತಿಯೊಂದಕ್ಕೂ ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸಸ್ಯಗಳಿಗೆ ಮೊದಲಿಗೆ ಆಗ್ತಕ್ಕಂಥ ಎರಡು ಅನುವರ್ತನೆಗಳನ್ನು ನೋಡೋದಾದರೆ, ಸಸ್ಯಗಳು ಉಂಟಾಗೋದು ಯಾವುದಾದ್ರೂ ಎರಡು ಅನುವರ್ತನೆಗಳನ್ನು ಹೆಸರಿಸಿ. ಸಸ್ಯಗಳಲ್ಲಿ ಮೊದಲಿಗೆ ನಾವು ಏನು ಮಾಡೋಣ ಅಂತಂದರೆ, ಸಸ್ಯಗಳಲ್ಲಿ ಆಗ್ತಕ್ಕಂಥ ಅನುವರ್ತನೆಗಳು ಯಾವ್ಯಾವು ಅನ್ನೋದಾದರೆ ನೋಡೋದಾದರೆ, ದ್ಯುತಿ ಅನುವರ್ತನೆ, ಇದು ಬೆಳಕಿನ ಕಡೆಗೆ ಕಾಂಡದ ತುದಿಯ ಬೆಳವಣಿಗೆಯನ್ನು ಮಾಡ್ತದ ಅನ್ನುವಂಥದ್ದು. ಅದೇ ರೀತಿಯಾಗಿ ಗುರುತ್ವಾನುವರ್ತನೆ, ಭೂಮಿಯ ಕಡೆಗೆ ಬೇರುಗಳನ್ನು ಬೆಳವಣಿಗೆ ಮಾಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಜಲಾನುವರ್ತನೆ, ನೀರಿನ ಕಡೆಗೆ ಬೇರುಗಳ ಬೆಳವಣಿಗೆ ಆಗ್ತಕ್ಕಂಥದ್ದು. ಅದೇ ರೀತಿಯಾಗಿ ರಾಸಾಯನಿಕ ಅನುವರ್ತನೆ, ಅಂಡಾಣುವಿನ ಕಡೆಗೆ ಪರಾಗನಳಿಕೆಯ ಬೆಳವಣಿಗೆ. ಇವು ಇದರಲ್ಲಿ ನಮ್ಮ ಪ್ರಶ್ನೆಗಳಲ್ಲಿ ಏನಿದೆ ಅಂತಂದರೆ, ಯಾವುದಾದ್ರೂ ಎರಡು ಅನುವರ್ತನೆಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ, ಪ್ರತಿಯೊಂದಕ್ಕೂ ಉದಾಹರಣೆ ಕೊಡಿ ಅಂತ ಹೇಳಿದ್ದಾರೆ. ಇಲ್ಲಿ 4 ಅನುವರ್ತನೆಗಳನ್ನು ನಾನು ನೀಡಿದ್ದೀನಿ, ಅದಕ್ಕೆ ಸಂಬಂಧಪಟ್ಟಂತೆ ಉದಾಹರಣೆ ಸಹಿತ ಕೊಟ್ಟಿದ್ದೀನಿ ಅನ್ನುವಂಥದ್ದು. ಅದೇ ರೀತಿಯಾಗಿ ಜೂನ್ 2024 ಎಕ್ಸಾಮ್ 2ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಯನ್ನು ನೋಡೋದಾದರೆ, ಇಲ್ಲಿ ಪ್ರಶ್ನೆ ಏನಿದೆ ಅಂತಂದರೆ, ಮುಟ್ಟಿದರೆ ಮುನಿ ಸಸ್ಯವು ಸ್ಪರ್ಶಕ್ಕೆ ಹೇಗೆ ಪ್ರತಿಕ್ರಿಯೆಯನ್ನು ನೀಡ್ತದೆ ಮತ್ತು ಅದನ್ನು ವಿವರಣೆಯನ್ನು ನೀಡಿ ಅಂತ ಕೇಳಿದ್ದಾರೆ. ಇಲ್ಲಿ ನಾವು ನೋಡೋದಾದರೆ, ಮೊದಲಿಗೆ ಮುಟ್ಟಿದರೆ ಮುನಿ ಸಸ್ಯದ ಎಲೆಗಳನ್ನು ಸ್ಪರ್ಶಿಸಿದಾಗ ಏನು, ಎಲೆಗಳಲ್ಲಿನ ಜೀವಕೋಶಗಳಿಂದ ನೀರು ಹೊರ ಹೋಗುವುದರಿಂದ ಜೀವಕೋಶಗಳು ಮುದುಡಿಕೊಳ್ತಾವ ಅನ್ನುವಂಥದ್ದು. ಮೊದಲಿಗೆ ಏನು ತಿಳ್ಕೊಬೇಕು, ನಾವು ಮುಟ್ಟಿದರೆ ಮುನಿ ಸಸ್ಯವನ್ನು ಮುಟ್ಟಿದಾಗ ಏನಾಗ್ತದ, ಮುಟ್ಟಿದರೆ ಮುನಿ ಸಸ್ಯದ ಎಲೆಗಳು ಏನಾಗ್ತವೆ, ಮುದುಡಿಕೊಳ್ತಾವೆ. ಯಾಕೆ ಮುದುಡಿಕೊಳ್ತಾವ ಅಂತಂದರೆ, ಎಲೆಗಳಲ್ಲಿನ ಜೀವಕೋಶಗಳಿಂದ ನೀರು ಹೊರಗೆ ಹೋಗುವುದರಿಂದ ಜೀವಕೋಶಗಳು ಮುದುಡಿಕೊಳ್ತಾವ. ಈ ಪರಿಣಾಮಗಳು ಎಲೆಗಳು ಮುದುಡಿಕೊಳ್ತಾವ ಅನ್ನುವಂಥದ್ದು. ಸ್ವಲ್ಪ ಸಮಯದ ನಂತರ ಜೀವಕೋಶಗಳ ನೀರು ಮರು ಸ್ಥಾಪಿಸಲ್ಪಡೋದ್ರಿಂದ ಜೀವಕೋಶಗಳು ಉಬ್ಬಿಕೊಳ್ತಾವ. ಇದರಿಂದ ಪರಿಣಾಮವಾಗಿ ಎಲೆ ಪುನಃ ತೆರೆದುಕೊಳ್ತಾವ ಅನ್ನುವಂಥದ್ದು. ಇದು 2024ರ ಎಕ್ಸಾಮ್ 2ನಲ್ಲಿ ಒಂದನೇ ಪ್ರಶ್ನೆ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ. ಅದೇ ರೀತಿಯಾಗಿ ಇಲ್ಲಿ ಆಕ್ಸಿನ್ ಮತ್ತು ಅಬ್ಸಿಸಿಕ್ ಹಾರ್ಮೋನುಗಳ ಒಂದೊಂದು ಕಾರ್ಯವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಈಗ ನಾವು ನೋಡೋದಾದರೆ, ಆಕ್ಸಿನ್ ಹಾರ್ಮೋನಿನ ಒಂದು ಕಾರ್ಯ ಏನು ಅಂತಂದರೆ ಕಾಂಡದ ತುದಿಗಳಲ್ಲಿ ಇದು ಸಂಶ್ಲೇಷಿಸಲ್ಪಡ್ತದೆ ಮತ್ತು ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಕೂಡ ಸಹಾಯಕವಾಗಿ ಈ ಆಕ್ಸಿನ್ ಹಾರ್ಮೋನ್ ಇರ್ತದೆ. ಸಸ್ಯಗಳಲ್ಲಿ ದ್ಯುತಿ ಅನುವರ್ತನೆ ಉಂಟು ಮಾಡುತ್ತದೆ ಇದು ಆಕ್ಸಿನ್ ಅಂತಕ್ಕಂಥ ಒಂದು ಹಾರ್ಮೋನು ಸಸ್ಯಗಳಲ್ಲಿ ದ್ಯುತಿ ಅನುವರ್ತನೆಯನ್ನು ಉಂಟು ಮಾಡ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಮತ್ತು ಅಬ್ಸಿಸಿಕ್ ಆಸಿಡನ್ನು ನಾವು ನೋಡೋದಾದರೆ ಸಸ್ಯಗಳ ಬೆಳವಣಿಗೆಯನ್ನು ಕುಂಠಿತಗೊಳ್ಳಲು ಅಥವಾ ಪ್ರತಿಬಿಂಬಿಸ್ತದೆ. ಅಬ್ಸಿಸಿಕ್ ಆಸಿಡ್ ಆಮ್ಲ ಏನದ ಅಂತಂದರೆ ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸ್ತದೆ ಅಥವಾ ಪ್ರತಿಬಂಧಿಸ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಸ್ನಾಯುಗಳು ನರವೇಗಗಳಿಗೆ ಹೇಗೆ ಪ್ರತಿಕ್ರಿಯೆಯನ್ನು ನೀಡ್ತಾವ ಅನ್ನೋದನ್ನು ನೋಡೋದಾದರೆ ಒಂದು ನರಾವೇಗವು ಸ್ನಾಯುವನ್ನು ತಲುಪಿದಾಗ ಸ್ನಾಯುಕೋಶಗಳು ತಮ್ಮ ಆಕಾರವನ್ನು ಬದಲಿಸ್ತವೆ. ಸ್ನಾಯುಕೋಶಗಳು ವಿಶೇಷ ಪ್ರೋಟೀನ್ಗಳನ್ನು ಹೊಂದಿದ್ದು ಅವುಗಳು ನರಗಳ ವಿದ್ಯುತ್ ಆವೇಗಗಳ ಪ್ರಕ್ರಿಯೆಯಾಗಿ ಜೀವಕೋಶದೊಳಗಿನ ತಮ್ಮ ಆಕಾರ ಸಂಯೋಜನೆ ಎರಡನ್ನ ಬದಲಿಸಿಕೊಳ್ತದೆ. ಇದರಿಂದಾಗಿ ಸ್ನಾಯುಕೋಶಗಳಲ್ಲಿ ಚಲನೆ ಕಂಡುಬರ್ತದೆ ಮತ್ತು ಸೂಕ್ತ ಪ್ರಕ್ರಿಯೆಯನ್ನು ತೋರಿಸ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆಯನ್ನು ನೋಡೋದಾದರೆ ಮಾನವರಲ್ಲಿ ಇನ್ಸುಲಿನ್ ಮತ್ತು ಈಸ್ಟ್ರೋಜಿನ್ ಹಾರ್ಮೋನನ್ನು ಕಾರ್ಯವನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಸೊ ಮಾನವರಲ್ಲಿ ಇನ್ಸುಲಿನ್ ಹಾರ್ಮೋನಿನ ಕಾರ್ಯ ಏನಾಗಿರ್ತದೆ ಅಂತಂದರೆ ರಕ್ತದಲ್ಲಿ ಇರ್ತಕ್ಕಂತಹ ಸಕ್ಕರೆ ಮಟ್ಟವನ್ನು ಇದು ನಿಯಂತ್ರಣ ಮಾಡ್ತದೆ. ಈಸ್ಟ್ರೋಜನ್ ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳ ಬೆಳವಣಿಗೆ ಮತ್ತು ಋತುಚಕ್ರದ ನಿಯಂತ್ರಣವನ್ನು ಈ ಈಸ್ಟ್ರೋಜನ್ ಹಾರ್ಮೋನು ನಿಯಂತ್ರಣ ಮಾಡ್ತದೆ ಅನ್ನುವಂಥದ್ದು. ಇನ್ನು ಇನ್ಸುಲಿನ್ ಏನದ ಅಂತಂದ್ರೆ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಣ ಮಾಡ್ತದೆ ಅನ್ನುವಂಥದ್ದು. ಈಗಾಗಲೇ ನಾವು ಮಾನವನ ಮೆದುಳಿನ ನೀರು ಚಿತ್ರವನ್ನು ತೋರಿಸಿದ್ದೀವಿ. ಅದರಿಗೆ ತಕ್ಕಂತೆ ಅಲ್ಲೇ ಮಹಾಮಸ್ತಿಷ್ಕ, ಮೆಡುಲ. ಇದು ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರತಿಯೊಂದು ಕ್ವಶನ್ ಪೇಪರ್ನಲ್ಲಿ ಮಾನವನ ಮೆದುಳು ಒಂದು ಇಂಪಾರ್ಟೆಂಟ್ ಒಂದು ಪ್ರಶ್ನೆ ಆಗಿರ್ತದೆ. ಇದನ್ನು ನೀವು ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ನೀವು ಉತ್ತಮ ರೀತಿಯಾಗಿ ನಿಮ್ಮ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಕೂಡ ಪಡೆದುಕೊಳ್ಬೋದು ಅನ್ನುವಂಥದ್ದು. ಅದೇ ರೀತಿಯಾಗಿ ಮುಂದಿನ 2024ರ ಎಕ್ಸಾಮ್ 3ನಲ್ಲಿ ಈ ಸಂಬಂಧಿಸಿದಂತೆ ಅಧ್ಯಾಯಕ್ಕೆ ಕೇಳಲಾಗಿರ್ತಕ್ಕಂಥ ಪ್ರಶ್ನೆಗಳು ಯಾವುವು ಅನ್ನೋದನ್ನು ನೋಡೋದಾದರೆ ಮೇದೋಜೀರಕ ಗ್ರಂಥಿಯಿಂದ ಸ್ರವಿಕೆಯಾಗುವ ಹಾರ್ಮೋನು ಯಾವುದು ಅಂತಂದರೆ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಣ ಮಾಡ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆಯನ್ನು ನೋಡೋದಾದರೆ ಪ್ರಾಣಿಗಳಲ್ಲಿ ಪರಾವರ್ತಿತ ಚಾಪಗಳು ಶೀಘ್ರ ಪ್ರಕ್ರಿಯೆಗಳನ್ನು ನೀಡಲು ಹೆಚ್ಚು ಪರಿಣಾಮಕಾರಿಯಾಗಿವೆ, ಈ ಹೇಳಿಕೆಯನ್ನು ಸಮರ್ಥಿಸಿ ಅಂತ ಕೇಳಿದ್ದಾರೆ. ಕೆಲವು ಪ್ರಚೋದನೆಗಳಿಗೆ ಹಠಾತ್ ಆಗಿ ಪ್ರಕ್ರಿಯೆಯನ್ನು ತೋರಿಸುವುದು ಅವಶ್ಯಕತೆ ಆಗಿದೆ. ಮೆದುಳಿನ ಆಲೋಚನಾ ಪ್ರಕ್ರಿಯೆಯು ಸಾಕಷ್ಟು ವೇಗವಾಗಿಲ್ಲದಿರುವುದರಿಂದ ಪ್ರತಿಕ್ರಿಯೆ ತೋರುವುದು ನಿಧಾನವಾಗುತ್ತದೆ. ಇದರಿಂದ ಪ್ರಾಣಿಗಳಿಗೆ ಅಪಾಯ ಉಂಟು ಮಾಡುವುದು. ಆದ್ದರಿಂದ ಪ್ರಾಣಿಗಳಲ್ಲಿ ಪರಾವರ್ತಿತ ಚಾಪಗಳು ವಿಕಸನಗೊಂಡಿವೆ ಅನ್ನುವಂಥದ್ದು.
ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ, ಮಾನವನ ಮಿದುಳಿನ ರಚನೆಯನ್ನು ತೋರಿಸ್ತಕ್ಕಂಥ ಚಿತ್ರವನ್ನು ಬರೀರಿ, ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಹೇಳಿದರೆ ಇದು ಮಹಾಮಸ್ತಿಷ್ಕ, ಅನುಮಸ್ತಿಷ್ಕ ಈ ರೀತಿಯಾಗಿ ಈಗಾಗಲೇ ನಾವು ಚಿತ್ರವನ್ನು ತೋರಿಸಿದ್ದೀವಿ. ಅದರಲ್ಲಿ ಕೂಡ ಎಲ್ಲ ಪ್ರಶ್ನೆಗಳಿಗೆ ಎಲ್ಲ ಒಂದು ಮೆದುಳಿನ ಭಾಗಗಳನ್ನು ಕೂಡ ಗುರುತು ಮಾಡಿದ್ದೀವಿ. ನೀವು ಹಿಂದೆ ಹೋಗಿ, ಈ ವಿಡಿಯೋದ ಹಿಂದೆ ಹೋಗಿ ಆ ಒಂದು ಚಿತ್ರವನ್ನು ನೋಡ್ಬೋದು ಅನ್ನುವಂಥದ್ದು. ಏಪ್ರಿಲ್ 2025 ಎಕ್ಸಾಮ್ 1ರ ಪ್ರಶ್ನೆ ಪತ್ರಿಕೆಯಲ್ಲಿ ರಕ್ತದಲ್ಲಿನ ಸಕ್ಕರೆ ಮಟ್ಟ ಹೆಚ್ಚಾಗುವುದು, ಇನ್ಸುಲಿನ್ ಹಾರ್ಮೋನಿನ ಕಡಿಮೆ ಸ್ರವಿಕೆ, ಕುತ್ತಿಗೆ ಊದಿಕೊಳ್ಳುವುದು, ಥೈರಾಕ್ಸಿನ್ ಹಾರ್ಮೋನ್ನ ಕಡಿಮೆ ಸ್ರವಿಕೆ ಅನ್ನುವಂಥದ್ದು. ಇಲ್ಲಿ ಇನ್ನೊಂದು ಪ್ರಶ್ನೆಯನ್ನು ನೋಡೋದಾದರೆ, ನರಕೋಶ ಎಂದರೇನು? ನರವ್ಯೂಹದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕವನ್ನು ನರಕೋಶ ಅಂತೇಳಿ ನಾವು ಕರಿತೀವಿ ಅನ್ನುವಂಥದ್ದು. ಅದೇ ರೀತಿಯಾಗಿ ಒಂದು ಆಧಾರದ ಸುತ್ತು ಬಳ್ಳಿ ಸಸ್ಯಗಳ ಕುಡಿಗಳ ಬೆಳವಣಿಗೆಯನ್ನು ಆಕ್ಸಿನ್ಗಳು ಹೇಗೆ ಉತ್ತೇಜನ ನೀಡ್ತಾವ ಅನ್ನೋದನ್ನು ನೋಡೋದಾದರೆ, ಬಳ್ಳಿಯ ಕುಡಿಗಳು ಆಧಾರದ ಸಂಪರ್ಕಕ್ಕೆ ಬಂದಾಗ ಕುಡಿಗಳಲ್ಲಿನ ಆಕ್ಸಿನ್ ಆಧಾರದಿಂದ ದೂರವಿರುವ ಭಾಗಕ್ಕೆ ವಿಸ್ತರಣೆಗೊಳ್ತದೆ. ಇದರಿಂದಾಗಿ ಆಧಾರದಿಂದ ದೂರವಿರುವ ಭಾಗದಲ್ಲಿನ ಜೀವಕೋಶಗಳು ಹೆಚ್ಚು ಉದ್ದವಾಗಿ ಮತ್ತು ವೇಗವಾಗಿ ಬೆಳೆಯುವುದರಿಂದ ಬಳ್ಳಿಯ ಕುಡಿಯು ಆಧಾರ ಸುತ್ತ ವೃತ್ತಾಕಾರದಲ್ಲಿ ಅಂಟಿಕೊಳ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಅಡ್ರೆನಲಿನ್ ರಕ್ತದಲ್ಲಿ ಸ್ರವಿಕೆಯಾದಾಗ ನಮ್ಮ ದೇಹವು ಹೇಗೆ ಪ್ರತಿಕ್ರಿಯೆಯನ್ನು ನೀಡ್ತದೆ ಅನ್ನುವಂಥದ್ದು. ಹೃದಯದ ಬಡಿತ ಮತ್ತು ಉಸಿರಾಟದ ವೇಗ ಹೆಚ್ಚಾಗ್ತದೆ. ಇದರಿಂದ ಸ್ನಾಯುಗಳಿಗೆ ಹೆಚ್ಚು ಆಕ್ಸಿಜನ್ ಪೂರೈಕೆ ಆಗ್ತದೆ. ದೇಹದಲ್ಲಿ ಹೆಚ್ಚು ಕಡಿಮೆ ಶಕ್ತಿ ಬಿಡುಗಡೆಯಾಗಲು ಪ್ರಾರಂಭ ಮಾಡ್ತದೆ. ಇದರಿಂದಾಗಿ ತುರ್ತು ಪರಿಸ್ಥಿತಿಗಳನ್ನು ನಿಭಾಯಿಸಲು ಸಾಧ್ಯ ಆಗ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಮಾನವನ ಮೆದುಳಿನ ರಚನೆ ಚಿತ್ರವನ್ನು ಬರೆಯಿರಿ, ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಅಲ್ಲಿ ಕೂಡ ಕೊಟ್ಟಿದ್ದೀನಿ. ಮೇ 2025ರ ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡೋದಾದರೆ, ಸಸ್ಯಗಳಲ್ಲಿ ಕಾಂಡದ ಮೇಲ್ಮುಖ ಬೆಳವಣಿಗೆಯು ದ್ವಿತೀಯ ಅನುವರ್ತನೆ ಮತ್ತು ಋಣ ಗುರುತ್ವಾನುವರ್ತನೆಯಿಂದ ಸಸ್ಯಗಳಲ್ಲಿ ಕಾಂಡದ ಮೇಲ್ಮುಖ ಬೆಳವಣಿಗೆಯು ನಡೀತದ ಅನ್ನುವಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಸರಿಯಾದ ಉತ್ತರ ಏನಾಗಿರ್ತದ? ಡಿ ಸರಿಯಾದ ಉತ್ತರ ಆಗಿರ್ತದೆ. ಕೆಳಗಿನ ಹಾರ್ಮೋನುಗಳ ಕಾರ್ಯ ಏನು ಅನ್ನೋದನ್ನು ನೋಡಿದರೆ, ಅಬ್ಸಿಸಿಕ್ ಆಮ್ಲ ಮತ್ತು ಥೈರಾಕ್ಸಿನ್. ಅಬ್ಸಿಸಿಕ್ ಆಮ್ಲವು ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸ್ತದ. ಇದನ್ನು ಮೊದಲಿಗೆ ನಾವು ತಲೆಯಲ್ಲಿ ಇಟ್ಕೊಳ್ಬೇಕು. ಅಬ್ಸಿಸಿಕ್ ಆಮ್ಲವು ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸ್ತದ ಅನ್ನುವಂಥದ್ದು. ಅದೇ ರೀತಿಯಾಗಿ ಥೈರಾಕ್ಸಿನ್ ಹಾರ್ಮೋನು ದೇಹದಲ್ಲಿ ಕೊಬ್ಬು, ಕಾರ್ಬೋಹೈಡ್ರೇಟ್ ಮತ್ತು ಪ್ರೋಟೀನ್ಗಳ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಣ ಮಾಡ್ತದೆ ಅನ್ನುವಂಥದ್ದು. ಮತ್ತು ಮಾನವನ ಮೆದುಳಿನ ರಚನೆಯ ತೋರ್ತಕ್ಕಂಥ ಭಾಗಗಳನ್ನು ಗುರುತಿಸಿ ಭಾಗಗಳು ಗುರುತಿಸಿ ಅಂತ ಕೇಳಿದ್ದಾರೆ. ಪ್ರತಿಯೊಂದು ನೋಡಿದಾಗ, ಪ್ರತಿಯೊಂದು ಪ್ರಶ್ನೆ ಪತ್ರಿಕೆ ನೋಡಿದಾಗ ಮೆದುಳಿನ ಒಂದು ಗುರುತ್ವ ಅತಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ಮೆದುಳಿನ ಭಾಗದ ಚಿತ್ರವನ್ನು ಚಿತ್ರಿಸಿ ಭಾಗಗಳನ್ನು ಗುರುತಿಸ್ತಕ್ಕಂತಹ ಒಂದು ಪ್ರಾಕ್ಟೀಸನ್ನು ನೀವು ಮಾಡಬೇಕಾಗ್ತದೆ ಅನ್ನುವಂಥದ್ದನ್ನು ಹೇಳಿ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಯಂತ್ರಣ ಮತ್ತು ಸಹಭಾಗಿತ್ವ ಅನ್ನುವಂಥ ಅಧ್ಯಾಯದ ಮೇಲೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳಿಗೆ ಕೇಳಲಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ ಈ ಸಂಚಿಕೆಯಲ್ಲಿ ಹಂಚಿಕೊಂಡಿದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.